ठीक है।
Button ರಿವರ್ಸು, ನ್ಯೂಟ್ರಲ್ಲು, ಡ್ರೈವು.
<laughs> मैं भी देखा नहीं भाई। <laughs> ಚಲೋ ಬಿಟ್ಟ ಸಬ್ಸ್ಕ್ರೈಬ್ ಮಾಡೋಷ್ಟರಲ್ಲಿ. ನಡಿ ನಡಿ ನಡಿ, ಆ ಕಡೆ ನಡಿ, ಆ ಕಡೆ ನಡಿ. ಪರ್ಮಿಟ್ ತಗೊಬರೋಣ ಅಂತ ಆರ್ ಟಿ ಆಫೀಸ್ ಹತ್ರ ಹೋಗಿದ್ದೆ, ಅವ್ರು ಇನ್ನೂ ಇಲ್ಲಲ್ಲ.
ಹಾಯ್, ನಮಸ್ತೆ ಬೆಂಗಳೂರು, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇವತ್ತು ಏನಪ್ಪಾ ಅಂದ್ರೆ, ಅದೇ ಲಾಸ್ಟ್ ಟೈಮ್ ಹೇಳ್ದಂಗೆ ಲಾಂಗ್ ಬಾಡಿಗೆ ಹೋಗ್ತಾ ಇದ್ದೆ. ಆ, ಇದಕ್ಕೆ ಅದು ಮದನಪಲ್ಲಿಗೆ. ನಮ್ಮ ಏರಿಯಾದಲ್ಲಿ ಬೇರೆ ಫುಲ್ ಜಾತ್ರೆ, ಜಾತ್ರೆ ನಡೀತೈತೆ. ಎಷ್ಟು ಜಾಮ್ ಆಗೈತೆ ಏನೋ ಗೊತ್ತಿಲ್ಲ, ಬನ್ನಿ ತೋರಿಸ್ತೀನಿ ಹೋಗ್ತಾ ಹೋಗ್ತಾ.
ಎಲ್ಲಿ ನೋಡಿದ್ರು ಬರೀ ಕಡಲೆಕಾಯಿನೇ. ಇನ್ನೊಂದು ಒಂದೊಂದು ವಾರ ಪೂರ್ತಿ ಬರೀ ಕಡಲೆಕಾಯಿನೇ ಇಲ್ಲಿ. ಬೆಳಗ್ಗೆ ನೋಡಿ ಎಂಟು ಕಾಲಿಗೆ ಇಷ್ಟೊಂದು ರಶ್ ಇದೆ. ಇನ್ನು ಎರಡು ಗಂಟೆ ಮೂರು ಗಂಟೆ ಆಯ್ತು ಅಂದರೆ ಫುಲ್ಲು ಇದೇ ಕ್ಲೋ ಇದು ಮಾಡಿಬಿಡ್ತಾರೆ ಇಲ್ಲಿ. ರೋಡೆಲ್ಲ ಕ್ಲೋಸ್ ಮಾಡಿ ಫುಲ್ ಚಿಂದಿನೇ ಇಲ್ಲಿ. ಎಷ್ಟು ಜನ ಬರ್ತಾರೆ ಅಂದರೆ ನಾನು ಎಷ್ಟು ಸುಮಾರು ಒಂದು ಸಾವಿರ ಸಾವಿರ ಜನ ಬರ್ತಾರೆ ಯಪ್ಪ. ಈ ರೋಡ್ ಇದೇನಿದೆ ರೈಟ್ ಸೈಡ್ಗೆ ಕಲ್ಲೆಲ್ಲ ಇಕ್ಕಿದ್ದಾರೆ ಡಿವೈಡರ್ ಮೇಲೆ, ಅದೆಲ್ಲ ಅಂಗಡಿಗಳೇ, ಅಂಗಡಿಗಂತ ಜಾಗ ಇಟ್ಕೊಂಡಿರೋದು. ಫುಲ್ ಇಲ್ಲಿ ಅಲ್ಲಿಂದ ಇಲ್ಲಿ ತನಕ ಆಶ್ರಮ ಸರ್ಕಲ್ ತನಕನೂ ಕ್ಲೋಸ್ ಮಾಡೋಕ್ಬಿಡ್ತಾರೆ. ಆಶ್ರಮ ಸರ್ಕಲ್ಲು ಈ ಕಡೆ ಹೋದರೆ ಬಸವನಗುಡಿ ಆ ಇದನ್ನ ಎಡ್ಜ್ ತನಕನೂ, ಆ ದೇವಸ್ಥಾನದಿಂದ ದೊಡ್ಡ ಗಣಪತಿ ದೇವಸ್ಥಾನ ಇದೆಯಲ್ಲ, ಆ ದೇವಸ್ಥಾನದಿಂದ ಹಿಂದೆ ತನಕನೂ. ಆಮೇಲೆ ಈ ಕಡೆ ಹೋದರೆ ನಮ್ಮ ಅಂಗಡಿ ನಮ್ಮ ಅಂಗಡಿ ಹತ್ರ ರಶ್ ಇರು ಇದಿರುತ್ತೆ. ಬಸ್ಸೆಲ್ಲ ಈ ಕಡೆ ಬಿಡೋದೇ ಇಲ್ಲ, ಫುಲ್ ಎಲ್ಲ ಕ್ಲೋಸ್ ಮಾಡಾಕ್ಬಿಡ್ತಾರೆ. ಫುಲ್ ಇಲ್ಲಿ ತನಕ ಹಾಕೊಂಡವ್ರು ನೋಡಿ ಅಂಗಡಿಗಳು. ಇನ್ನೂ ಸಂಜೆ ಹೋಗ್ತಾ ಹೋಗ್ತಾ ಇನ್ನೂ ಜಾಮ್ ಆಗುತ್ತೆ ಅಪ್ಪ. ಫೈನಲಿ ಎಲ್ಲ ಲೋಡ್ ಆಯಿತು. ನಾನು ನಮ್ಮ ಹುಡುಗ ಲೋಡ್ ಮಾಡಿದ್ದು. ಇಷ್ಟೇ ಬಿಲ್ ಬಿಲ್ ತರಬೇಕು, ಬಿಲ್ ತಂದ್ರೆ ನೋಡ್ತಾ ಇರೋದೆ. ಬಸ್ಸಲ್ಲಿ ಇದ್ದಷ್ಟಿಲ್ಲ ಐಟಮ್, ಕಮ್ಮಿನೇ.
ಫೈನಲಿ ಬಿಲ್ಲೆಲ್ಲ ಬಂತು. ಒಂದೇ ಬಿಲ್ಲೇ ಮೂರು ಕಾಪಿ ಕೊಟ್ಟರು, ಅಂದರೆ ರಿಟರ್ನ್ ಕಾಪಿ ರಿಟರ್ನ್ ತರಬೇಕು ಅಂತ. ಇಲ್ಲಿ ಬೇರೆ ನೋಡಿ ಗಾಡಿ ಎರಡು ಕಡೆ ಹಾಕೊಬಿಟ್ಟಾರೆ, ಒಂಚೂರು ಸೈಡ್ಗೆ ಹಾಕೊಳ್ಳಿ ಅಂದೆ, ಕಡೆ ಕೊಡಿತಾವ್ರೆ. ನಮ್ಮ ಪ್ರಯಾಣ ಇಲ್ಲಿಂದ ಶುರುವಾಗಿದೆ, ಇಲ್ಲಿಂದ ಮದನಪಲ್ಲಿಗೆ. ಸಾಕ್ಬಿಡ ನಾವು, ಸಾಕ್ಬಿಡಿ ಸಾಕ್ಬಿಡಿ. ನೋಡಿ ಎಷ್ಟು ಒಂಚೂರು ಗ್ಯಾಪ್ ಅಷ್ಟೇ, ಈ ಕಡೆ ಈ ಕಡೆ ಒಂಚೂರು ಗ್ಯಾಪು. ಇದಂತೂ ಕಮ್ಮಿ, ಒಂದೊಂದ್ಸಲಿ ಹಾಕೊಂಡ್ಬಿಡ್ತಾರೆ, ಇಲ್ಲಿ ಹೋಗಕ್ಕೆ ಆಗಲ್ಲ, ಮುಚ್ಕೊಂಡೆ ಹೋಗೋಣ ಇಲ್ಲಿ. ಮೇಲಿಂದ ಹೋಗೋಣ ಅಂತ ಈ ರೋಡಿಗೆ ಬಂದೆ, ಅಲ್ಲಿ ಏನೋ ಕನ್ನಡ ರಾಜ್ಯೋತ್ಸವದ ಏನೋ ಫಂಕ್ಷನ್ ಮಾಡ್ತಾ ಇದ್ದಾರೆ. ಈ ರೋಡಿಗೆ ಬಂದರೆ ಫುಲ್ ಡೆಡ್ ಹ್ಯಾಂಡ್ ರೋಡ್ ಇದು, ಫುಲ್ ಡೆಡ್ ಹ್ಯಾಂಡ್. ತಿರ್ಗಾ ಅಲ್ಲಿಂದ ತಿರುಗಿಸ್ಕೊಂಡು ತಿರುಗಿ ಹಿಂಗೆ ಹೋಗ್ತಾ ಇದ್ದೀನಿ. ದೊಡ್ಡ ಗಾಡಿ ಬೇರೆ ತಗ್ಲಾಕ್ತಾನೆ ಇವಾಗ. ಶೀಟ್. ಕರ್ನಾಟಕ ರಾಜ್ಯೋತ್ಸವ ಅದು ಫಂಕ್ಷನ್ ನಡೀತೈತೆ ಅಲ್ಲಿ. ಇಲ್ಲಿ ಅವ್ರ ಮೇಲೆ ಹೋಗ್ಬೇಕಂತಾನೆ ಈ ರೋಡಿಗೆ ಬರೋದು, ನೋಡಿದ್ರೆ ಇಲ್ಲೇ ಕ್ಲೋಸ್ ಆಗೋಯ್ತು. ಈ ಗಾಡಿ ಹೋದರೆ ಈ ರೋಡಲ್ಲಿ ಹೊಡಿಬೇಕು. ಸಿಗ್ನಲಿಂದ ಹೋಗ್ಬೇಕಲ್ಲಪ್ಪ ಇವಾಗ.
ಟ್ರಾಫಿಕ್ ಎಲ್ಲ ಮುಗಿಸ್ಕೊಂಡು ಒನ್ ಅವರ್ ಕರೆಕ್ಟ್ ಆಗಿ ಬಂದೆ. ನೋ ಎಂಟ್ರಿ ಗಾಡಿಗಳು ನೋಡಿ, ಈ ಫ್ಲೈಓವರ್ ಇಂದ ಹಿಡಿದು ಎಷ್ಟು ದೂರಕ್ಕೆ ನಾಲ್ಕು ಕಿಲೋಮೀಟರ್ ಫುಲ್ ಅವೇ ಎಲ್ಲ ನೋ ಎಂಟ್ರಿ. ಬಿಡೋದೇ ಆರು ಗಂಟೆ ಮೇಲೆ ಅನ್ಸುತ್ತೆ ಅವರು. ಆರು ಗಂಟೆವರೆಗೂ ಈಗಲೇ ಇಲ್ಲಿ ತನಕ ಇದಾವ ಗಾಡಿಗಳು. ಸಂಜೆವರೆಗೂ ಅಂದ್ರೆ ಇಲ್ಲಿಂದ ಆ ಫ್ಲೈಓವರ್ ಅಲ್ಲಿ ತನಕನೂ ಐತೆ. ಯಪ್ಪ, ಎಲ್ಲ ಅವೇ ಗಾಡಿ ಎಲ್ಲಿಂದ ಎಲ್ಲಿವರೆಗೂ. ದೇವ್ರೆ. ಯಾವಾಗ್ಲೂ ಬರೀ ಇದ್ರ ತನಕ ಒಂದ್ ಏನೋ ಒಂದು ಇಪ್ಪತ್ತು ಮೂವತ್ತು ಗಾಡಿ ಇರೋದು, ಹೆಚ್ಚು ಕಮ್ಮಿ ಒಂದ್ ನೂರ್ ಗಾಡಿ ಮೇಲೆ ಇದ್ದಾವೆ. ಇನ್ನ ಹಾಕಿಸ್ತಾನೆ ಅವ್ರ ನೋಡಿ ಫ್ಲೈಓವರ್ ಮೇಲೆ ತನಕನು. ಗಳೆಲ್ಲ ಇಲ್ಲೇ ಇದ್ದಾರೆ. ಇಲ್ಲಿಂದ ಸ್ಟಾರ್ಟ್ ಮಾಡ್ತಾರೆ ಗಾಡಿಗಳು. ಈ ತರ ಇದ್ರೆ ಅವ್ರು ಹೋಗೋದ್ ಯಾವಾಗ, ಹಂಡ್ರೆಡ್ ಮಾಡೋದ್ ಯಾವಾಗ? ಪೂರ್ತಿ ದಿನ ಪೂರ್ತಿ ದಿನ ಪೂರ್ತಿ ಇಲ್ಲೇ ಕೆಟ್ಟೋಗುತ್ತಪ್ಪ ಅವ್ರದ್ದು. ಅದಕ್ಕೆ ತಲೆ.
ಡೀಸೆಲ್ ಬೇರೆ ಕಮ್ಮಿ ಇದೆ, ಡೀಸೆಲ್ ಹಾಕ್ಸ್ಕೋಬೇಕು.
क्या है?
वीडियो आता भाई, कैमरा वो
कहाँ देखा तो? ओ, मेरा मेरा को देखा है।
वीडियो चल रहा है अभी। हाँ, तुम्हारे को दिखाता, हमारे को दिखाता।
हो हो।
यूट्यूब में आता देखो, यूट्यूब में आता।
हाँ, ये तुम्हारा था?
हाँ,
ये नाम क्या?
बेंगलोर कन्नडिगा करके डालो, कन्नडिगा फुल टाइम करो।
बेंगलोर।
दो इधर मैं डाल के देता हूँ।
कितना का?
फुल टैंक, फुल टैंक डालो, देख के डालो भाई, कुछ भी दबाया नहीं उधर।
बोल रहे ना। देखो।
जरा जरा मोबाइल किधर, मोबाइल में डालो आता। सब्सक्राइबर ಮಾಡಿಸ್ಕೊತೀನಿ ನಂದು. देखो इधर है ना,
हम्म, चलो दे दो।
देखो ये पूरा आता रहता। नेक्स्ट वीडियो आपका ही आता, ठीक है।
हम्म।
ಬಟನ್ ನ್ಯೂಟ್ರಲ್ ಡ್ರೈವ್ ಎಷ್ಟಿದು?
मैं भी देखा नहीं भाई। चलो बेटा, सब्सक्राइब ಮಾಡೋ ಅಷ್ಟ್ರಲ್ಲಿ ಚಲ್ಲೇ ಬಿಟ್ಟ. ಬಸ್ಸೇ छोड़ो भाई, ಬಸ್ಸೇ छोड़ो.
देखा।
ಹಾಂ, ಈಗ ಮೂವತ್ತೊಂದು ಲೀಟ್ರ್ ಚಲ್ಲೇ ಬಿಡ್ತು ಕೆಳಗೆ. ಅಯ್ಯೋ, हाथ पूरा डीजल हो गया, जाओ। फोन में भी लग गया थोड़ा, फोन भी पोछो। ಎಲ್ಲ ಚೆಲ್ಬಿಡ್ತು ಈಗ.
ಮೂವತ್ತೊಂದು ಲೀಟರ್ ಇಡ್ಸಿದೆ. ಬಿಡುತ್ತೆ, ಹೊಟ್ಟೆ ಹೊಡಿತೈತೆ. ಇಪ್ಪತ್ತು ರೂಪಾಯಿ ಡೀಸೆಲ್ ಐತಲ್ಲ ಅಂತ. ಹೆಂಗೆ ಬೈ? देखो ನೆಕ್ಸ್ಟ್ ವಿಡಿಯೋ ಆತ ಆಪ್ಕೈ. ಹಿಂಗೆ ಈ ಗೋಪುರ ಇಟ್ಕೊಂಡಂದ್ರೆ ಇದು ಪ್ರಾಪರ್ಟಿ. ಫುಲ್ ಟ್ಯಾಂಕು ಎಷ್ಟು ಬಂದಿದೆ? ಮೂವತ್ತೊಂದು ಲೀಟ್ರಿಗೆ ಮುನ್ನೂರ ಮುನ್ನೂರ ಎಂಬತ್ತು ಮುನ್ನೂರ ತೊಂಬತ್ತು ತೊಂಬತ್ತು ಕಿಲೋಮೀಟ್ರು. ಈಗ ಇದನ್ನ ಝೀರೋ ಮಾಡ್ಕೊತೀನಿ. ಮುನ್ನೂರ ತೊಂಬತ್ತು ಅಂದ್ರೆ ಮೈಲೇಜ್ ಎಷ್ಟು ಬರ್ತಾ ಇದೆ? ಮೂವತ್ತೊಂದು. ಇರಿ, ಇಲ್ಲ ತೋರಿಸ್ಬಿಡ್ತೀನಿ ಒಂದೇ ಸಲ. ಮುನ್ನೂರ ತೊಂಬತ್ತು ಡಿವೈಡೆಡ್ ಮೂವತ್ತ ಒಂದು, ಹನ್ನೆರಡುವರೆ ಬಂದಿದೆ. ಇನ್ನೂ ಜಾಸ್ತಿ ಬರೋದು ಹೇಳ್ಬೇಕಂದ್ರೆ ಅದು
ನಮ್ ಗಾಡಿ ಹಿಂದ್ಗಡೆ ಎಲ್ಲ ಲೂಸ್ ಲೂಸ್ ಆಗ್ಬಿಟ್ಟೈತಲ್ಲ ಗುರು ಟಾರ್ಪಲು. ಅಪ್ಪ ಬಾಕ್ಸ್ ಬಿದ್ದೋಗೈತೆ, ಹೊಡ್ಕೊಬಿಡ್ತಾರೆ. ಅದ್ ನಾಯಿ ಮರಿ ತಿರ್ಗಾ ಓಡ್ ಬಂತು. ನಡಿ ಆ ಕಡೆಗೆ ಹಾಕೊಂಡ್ ಹೋಗ್ಬಿಡಣ ಸುಸಿ ಹಂಗ. ಗುಡ್ಡದ ಹತ್ರ ಬಿಡ್ತೀನಿ. ಬಾಯ್ ಇವಾಗ ಹೆಂಗ್ ಬರ್ತೀಯ ನಾನು ನೋಡ್ತೀನಿ. ಮತ್ತೆ ಅವ್ರ ಆ ಕಡೆ ಬಿಡಕ್ಕೆ ಇನ್ನೇನ್ ಮಾಡಲ್ಲ. ಮತ್ತೆ ರೋಡಿಗೆ ಬಂದ್ಬಿಟ್ಟೈತೆ. ಅಲ್ಲ ಆ ಕಡೆ ಸೈಡಿಗೆ ಬಿಟ್ಟಿದೀನಿ, ಮಧ್ಯೆ ರೋಡ್ ಅಲ್ಲಿ ಹೋಗ್ಬಿಟ್ಟೈತೆ. ಯಪ್ಪ, ನಾನೇನ್ ನೋಡಿ ಅದ್ ಬೇರೆ ಇಷ್ಟೇ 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 ಇರೋದು, ಅದು ಇಷ್ಟೇ ಐತೆ ಚಿಕ್ಕ ನಾಯಿ ಮರಿ. ಸೈಡಿಗೆ ಬಿಟ್ಟು ಲೆಫ್ಟ್ ಹೋದ್ರೆ ಚಿಂತಾಮಣಿ, ಲೆಫ್ಟ್ ಹೋದ್ರೆ ಚಿಂತಾಮಣಿ. ನಾವ್ ಹೋಗ್ಬೇಕಾಗಿರೋದು ಮದನಪಲ್ಲಿ. ಇನ್ನು ನಮ್ದು ಇಲ್ಲಿಂದ ಎಷ್ಟ್ ಕಿಲೋಮೀಟರ್ ಐತೆ? ಇನ್ನು ಒನ್ ಅವರ್ ಜರ್ನಿ, ಐವತ್ತೆಂಟು ಕಿಲೋಮೀಟರ್. ಅಂದ್ರೆ ಇದು ಮದನಪಲ್ಲಿ ಎನ್ ಟಿ ಆರ್ ಸರ್ಕಲ್ಗೆ ಲೊಕೇಶನ್ ಹಾಕೊಂಡಿದ್ದೀನಿ. ನಾವ್ ಅಲ್ಲಿಂದ ಇನ್ನೊಂದು ಹದಿನೈದು ಕಿಲೋಮೀಟರ್ ಇನ್ನು ಮುಂದೆ ಹೋಗ್ಬೇಕು. ಇನ್ನು ಅಲ್ಲಿಂದ ಆ ಕಡೆಗೆ ಇನ್ನೊಂದ್ ಸಮಸ್ಯೆ ಏನಪ್ಪಾ ಅಂದ್ರೆ, ಫುಲ್ ಟ್ಯಾಂಕ್ ಡೀಸೆಲ್ ಹಾಕ್ಸಿದ್ನ ನಾನೊಂದ್ ಎರಡುವರೆ ಸಾವಿರ ರೂಪಾಯಿ ಬರ್ತದೆ ಅನ್ಕೊಂಡಿದ್ದೆ. ಅರ್ಧ ಇದ್ದಿದೆ ಎರಡ್ ಸಾವಿರದ ಎಂಟ್ನೂರ ಎಂಬತ್ತ ಎಷ್ಟು ಇತ್ತು. ಎರಡ್ ಸಾವಿರದ ಎಂಬತ್ತು ರೂಪಾಯಿ ಎಂಟ್ನೂ ಎಂಟ್ನೂರ್ಗೆ ಡೀಸೆಲ್ ಆಗೋಯ್ತು. ಇನ್ನು ಐವತ್ತು ರೂಪಾಯಿ ಐತೆ. ಊಟನೂ ಮಾಡಿಲ್ಲ. ಮತ್ತೆ ಇನ್ನೊಂದ್ ಏನಪ್ಪಾ ಅಂದ್ರೆ ಪರ್ಮಿಟ್ ತಗೊಂಡಿಲ್ಲ ಮೈನ್. ನಾನು ಪರ್ಮಿಟ್ ತಗೋಬೇಕು ಆಂಧ್ರಗೆ. ನೋಡೋಣ, ಅಲ್ಲಿ ಹೋಗ್ತಾ ಅಲ್ಲೇ ಇದ್ರ ಹತ್ರನೇ ಇಸ್ಕೋತೀನಿ ಒಂದೇ ಸಲ. ಅಲ್ಲೇ ಆಂಟಿ ಅವ್ರು ಇರ್ತಾರಲ್ಲ, ಅಲ್ಲೇ ಹೋಗಿ ಇಸ್ಕೊತೀನಿ. ನಾವು ಫೋನ್ ಮಾಡಿದ್ದೆ ಲಾಸ್ಟ್ ಟೈಮ್ ಹೋಗ್ತಾ ಮಾಡ್ಸ್ಕೊಂಡ್ ಹೋಗಿದ್ದು ಇಲ್ಲೇ, ಅವ್ರು ಯಾಕೋ ಫೋನ್ ಎತ್ತುತ್ತಾ ಇಲ್ಲ. ಏನ್ ಮಾಡೋಣ, ಅಲ್ಲಿ ಹೋಗ್ಬಿಟ್ಟು ಅಲ್ಲೇ ಇಸ್ಕೊಂಡ್ರೆ ಆಯ್ತು. ಇಲ್ಲ ಅಂದ್ರೆ ಯಾರಿಲ್ಲ ಅಂದ್ರೆ ಹಂಗೆ ಹೊಡೆದ್ಬಿಡೋದೆ. ಅದಕ್ಕೊಂದ್ ಇನ್ನೂರೈವತ್ತು ರೂಪಾಯಿ ಕಟ್ಬೇಕು. ಯಾರಿಗೆಲ್ಲ ಫೋನ್ ಪೇ ಮಾಡ್ಸ್ಕೋಬೇಕು. ಫಸ್ಟ್ ಟೈಮ್ ನೋಡಿ ನೋಡ್ಕೊಂಡ್ಲೆ ಈ ತರ ಮಾಡ್ಕೊಂಡಿದೀವಿ. ಅಕೌಂಟ್ ಅಲ್ಲಿ ಐತೆ ಐತೆ ಒಂದ್ ಐದ್ ಸಾವಿರ ಹಾಕೊಂಡಿದ್ದೆ. ಐದ್ ಸಾವಿರ ರೂಪಾಯಲ್ಲಿ ಎಲ್ಲದಕ್ಕೂ ಫೋನ್ ಪೇ ಎಲ್ಲದಕ್ಕೂ ಫೋನ್ ಪೇ ಮಾಡಿ ಮಾಡಿ ಎಲ್ಲ ಖಾಲಿ ಆಗ್ಬಿಟ್ಟೈತೆ. ನೋಡ್ಕೊಂಡಿಲ್ಲ, ಬರೀ ಎರಡೇ ಸಾವಿರ ಫೋನ್ ಪೇ ಇರೋದು. ಫುಲ್ ಟೈಮ್ ಡೀಸೆಲ್ ಹಾಕ್ಸಿ ಸಮಸ್ಯೆ ಆಗೋಯ್ತು. ಏನ್ ಮ್ಯಾಟ್ರ್ ಇಲ್ಲ, ಇಲ್ಲಿಂದ ಅಲ್ಲಿಗೆ ಹೋಗೋ ತನಕ ಅಲ್ಲಿಗೆ ಹೋದ್ರೆ ಅಲ್ಲೇ ಬಾಡಿಗೆ ಕೊಡ್ತಾರೆ, ಅದ್ರಲ್ಲಿ ಆಗುತ್ತೆ.
ಪರ್ಮಿಟು ಪರ್ಮಿಟು ಎಷ್ಟು ಕಡೆ ಕೇಳ್ಬಿಟ್ಟಿದ್ದೀನಿ ಅಂದರೆ ತಲೆನೋವು. ಇಷ್ಟು ಇಷ್ಟು ಕಡೆ ಕೇಳೋದು ಸುಮ್ಮನೆ ಹೋಗ್ಬಿಡೋದೇ ಬೆಸ್ಟು ಅಂದ್ಕೊಂಡಿದ್ದೆ. ಆಮೇಲೆ ಅವನು ನಂಬರ್ ಕೊಟ್ಟ, ಇಲ್ಲೇ ಡಿ ಎಲ್ ಆಫೀಸ್ ಇತ್ತು, ಅಲ್ಲಿ ಬಂದು ಅಲ್ಲಿ ಅಡ್ರೆಸ್ ಕೊಟ್ಟಿದ್ದ, ಅಲ್ಲಿ ಹೋದೆ. ಕೊನೆಗೂ ಮಾಡಿಕೊಟ್ನಪ್ಪ. ಇನ್ನೂರ ನಲ್ವತ್ತು ರೂಪಾಯಿ ತಗೊಂಡ. ನನಗೆ ಮಾಡಿಸಿಲ್ಲ ಅಂದ್ರೆ ಹೋಗಿ ಬರ್ಬೋದು, ಯಾರು ಹಿಡಿಯಲ್ಲ. ಹಿಡಿದು ಬಿಟ್ಟ ಆದರೆ ಸರಿಯಾಗಿ ಆಗ್ತಾನೆ. ಅದಕ್ಕೆ ಸುಮ್ಮನೆ ಯಾಕೆ ಅದು ಬೇರೆ ಕರ್ನಾಟಕ ಗಾಡಿಗಳು ನೋಡಿದ್ರೆ ಹಿಡಿಯೋದು ಜಾಸ್ತಿ, ಸುಮ್ಮನೆ ಯಾಕೆ ರಿಸ್ಕ್ ಅಂತ ಹೇಳ್ಬಿಟ್ಟು ಮಾಡಿಸ್ಕೊಂಡು ಇನ್ನೂರ ನಲ್ವತ್ತು ರೂಪಾಯಿಗೆ ಆಮೇಲೆ ಹತ್ತು ಹದಿನೈದು ಸಾವಿರ ಕಟ್ಬೇಕು. ಯಾವನು ಕಟ್ತಾನೆ, ಮೊದಲೇ ಕಂಪ್ನಿ ಲಾಸಲ್ಲಿ ಐತೆ.
ಇನ್ನು ಇಲ್ಲಿಂದ ಇನ್ನೊಂದು ಎಂಟು ಕಿಲೋಮೀಟ್ರ್ ಏನೋ ಐತೆ ಅಷ್ಟೇ. ಹೋಗ್ತಾ ಇದ್ದೀನಿ. ಬನ್ನಿ, ಹಂಡ್ರೆಡ್ ಪಾಯಿಂಟಲ್ಲಿ ಸಿಗ್ತೀನಿ. ಊಟನೂ ಮಾಡಿಲ್ಲ, ಊಟ ಮಾಡ್ಬೇಕು. ಅಲ್ಲೇ ಕ್ಯಾಂಟೀನ್ ಇತ್ತು ಲಾಸ್ಟ್ ಟೈಮ್ ನೋಡಿದ್ದೆ ಕ್ಯಾಂಟೀನು, ಅಲ್ಲೇ ಹೋಗಿ ಅಲ್ಲೇ ಬಿಟ್ಟು ಗಾಡಿ ಊಟ ಅಲ್ಲೇ ಮಾಡ್ಕೊತೀನಿ. ಲೇಟ್ ಆಯ್ತು ಅಂತ ಬೇರೆ ಬಾಯಿ ಬಡ್ಕೊಂತ ಪುಣ್ಯಾತ್ಮ. ಅವಾಗಿಂದ ನಾಲ್ಕು ಸಲ ಫೋನ್ ಮಾಡ್ಬಿಟ್ಟ, ಎಲ್ಲಿದ್ದೀರಾ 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 ಅಂತ. ಅವ್ನು ಕನ್ನಡ ಮಾತಾಡಕ್ ಬರ್ತಾ ಇಲ್ಲ, ನಾನು ತೆಲುಗು ಅವನ ಹತ್ರ ಮಾತಾಡ್ತಾ ಇಲ್ಲ. ಒಳ್ಳೆ ಕಾಮಿಡಿ. ಇಲ್ಲಿ ಬೇರೆ ಗೇಟ್ ಅಲ್ಲಿ ಎಂಟ್ರಿ ಮಾಡಿಸ್ತಾನೆ ಏನೋ ಗೊತ್ತಿಲ್ಲ. Stationery item
ఏమిది
taste. Hello sir, gate ಅಲ್ಲಿ ಇದೀನಿ, ಅವ್ರ ಹತ್ರ ಹೇಳಿ ಸರ್.
సార్? కట్ అయిందన్న చూడు. ఎవరు
మాట్లాడండి. ఎవరో వాళ్ళే చేస్తున్నారు మెటీరియల్ అది కాదు సార్, గేట్లో ఉన్నారు వాళ్ళు, చెప్పండి వాళ్ళకి.
అదే మెటీరియల్ ఏమో వచ్చింది సార్. కొంచెం ముందరకు వెళ్ళిపో సైడ్ పెట్టండి సార్. చెప్పండి సార్.
ಎಂಟ್ರಿ ಮಾಡಿಸ್ಕೊತಾನೆ ಏನೋ ಹೋಗ್ತಿಲ್ಲ, ಏನು ಎಂಟ್ರಿ ಮಾಡಿಸ್ಕೊಂಡಿಲ್ಲ. ಓ ಓ ರೈಟ್ ರೈಟ್ ಅಂತ ಕಳಿಸ್ಬಿಟ್ಟಿದ್ದ.
అన్న ముందర లెఫ్ట్ వెళ్ళిపో.
ಹಾ ಹಾ ಗೊತ್ತು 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 ನಮ್ಗೂ ಗೊತ್ತು. ಕಾಲೇಜ್ ಮಾತ್ರ ಸರಿಯಾಗಿ ದೊಡ್ಡದೈತಿ, ಫುಲ್ ಗ್ರೌಂಡ್ ಇಲ್ಲಿಂದ ಅಲ್ಲಿವರೆಗೂ. ಅಣ್ಣ ನಿಧಾನಕ್ಕೆ ಬಾ ಅಣ್ಣ. ಬರ್ತಾವ್ರೆ ಬನ್ನಿ, ಅಲ್ಲಿ ಅನ್ಲೋಡ್ ಆದ್ರೆ ಸಿಗ್ತೀನಿ. ಒಂದ್ ಕಡೆ ಅನ್ಲೋಡ್ ಆಯ್ತು, ಇನ್ನೊಂದು ಕಡೆಗೆ ಹೋಗ್ತಾ ಇದೀನಿ. ಇನ್ನೊಂದ್ ಕಡೆ ಅಂದ್ರೆ ಲಾಸ್ಟ್ ಟೈಮ್ ಮಾಡಿದ್ವಲ್ಲ ಅಲ್ಲೇನೆ, ಫಸ್ಟ್ ಅಲ್ಲೇ ಹೋಗಿದ್ದಿದ್ದು, ಅಲ್ಲಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಕರ್ಕೊ ಬಂದ್ರು. ಎಲ್ಲ ಕ್ರಿಕೆಟ್ ಮೋಸ್ಟ್ಲಿ ಇಲ್ಲೇ ಪಿ ಜಿಯಲ್ಲಿ ಇರ್ತಾರಲ್ಲ ಅವರೇ ಹುಡುಗರು ಅನ್ಸುತ್ತೆ. ಇದು ಕಬಡ್ಡಿ ಕಬಡ್ಡಿ ಆಡ್ತಾ ಇರೋದು, ಕಬಡ್ಡಿ ಕಬಡ್ಡಿ. ಊಟ ಬೇರೆ ಮಾಡಿಲ್ಲ, ಕ್ಯಾಂಟೀನಲ್ಲಿ ಇರಲ್ವಂತೆ ಇವಾಗ ಶನಿವಾರ ಅಲ್ಲ, ಕ್ಯಾಂಟೀನಲ್ಲಿ ಸಿಗಲ್ಲಪ್ಪ, ಏನಾದ್ರು ಸ್ನ್ಯಾಕ್ಸ್ ಸಿಗುತ್ತೆ ಅಂದ್ರು. ಸ್ನ್ಯಾಕ್ಸ್ ಸ್ನ್ಯಾಕ್ಸ್ ಎಲ್ಲ ತಿಂದ್ರೆ ನಮ್ಗೆ ಮೈಗೆ ಹತ್ತಲ್ಲ. ಬನ್ನಿ ಅನ್ಲೋಡ್ ಇನ್ನೇನು ಆಗೈತ್, ಬರೀ ಇನ್ನೊಂದು ಹದಿನಾರು ಪ್ಯಾಕೆಟ್ ಇದಿದೆ. ಅದನ್ನ ಏನೋ ಏನೋ ಏನಪ್ಪ ಅದು ಎಕ್ಸಾಮ್ ಎಕ್ಸಾಮ್ ಪೇಪರ್ ಅಂತೆ. ನೋಡಿ ಎಷ್ಟು ಜನ ಹೋದಾಗ ಎಕ್ಸಾಮ್ ಪೇಪರ್ ಎಲ್ಲ ತಂದ್ಕೊಟ್ಟಿದ್ದೀನಿ ನಾನು. ಯಾರು ಹೊಡಿಬೇಡ ಅಂತ ಅನ್ನಪ್ಪ, ಇದಕ್ಕೆ ಯಾರು ಇಲ್ಲ ಅಡ್ಡಾಡೇ ಬರ್ತಾವ್ರ ಹಂಗೆ.
ನೋಡಿ ಇಲ್ಲಿದೆಯಲ್ಲ ಈ ಡೆಡ್ ಹ್ಯಾಂಡ್ ಅಲ್ಲಿ ಅನ್ಲೋಡ್ ಮಾಡಬೇಕು.
ಫುಲ್ ನೋಡಿ ಎಲ್ಲ ಹೆಂಗ್ ಬಿಸಾಕ್ಬಿಟ್ಟವ್ರೆ ಎಲ್ಲ ಎಕ್ಸಾಮ್ ಪೇಪರ್ಸ್. ಯಾವ್ದು ಬ್ಯಾಕ್ ಸೈಡಿಂದ ಎಲ್ಲ ಖಾಲಿ ಮಾಡಿಸ್ತಾರದು. ಇಲ್ಲಿಂದ ಗೋ ಗೋಡನ್ಗೆ ಈಸಿ ಆಗುತ್ತಂತ ಈ ಕಡೆ ಹಾಕ್ಸ್ಕೊತವ್ರೆ. ನಮ್ಮ ಜನ ಇಲ್ಲಿ ಹಾಕೊಂಡಿದೀವಿ. ಎಷ್ಟು ಮುದ್ದಾಗಿ ಕಾಣಿಸ್ತೀಯಲ್ಲಿ. ಎಲ್ಲ ಮುಗಿಸ್ತು. ಮುಗಿಸ್ಕೊಂಡು ರಿಸೀವಿಂಗ್ ಕಾಪಿ ತಗೊಂಡು ಹೊರಗಡೆ ಬರ್ ಚೆಕ್ ಮಾಡಲ್ಲ ಲೇಟ್ ಆಗುತ್ತೆ ಅಂದರು. ಈಗ ನೋಡಿದ್ರೆ ಪೂರ್ತಿ ಎಲ್ಲ ಚೆಕ್ ಮಾಡೋ ತನಕ ಬಿಟ್ಟೇ ಇಲ್ಲ. ಟೈಮ್ ನೋಡಿ ಆರು ಮುಕ್ಕಾಲು, ಐದು ಮುಕ್ಕಾಲು ಸರಿ. ಊಟ ಮಾಡಿಲ್ಲ ಅಂದಿದ್ದಕ್ಕೆ ಒಂದು ಲೇಸ್ ಬೇರೆ ಕೊಟ್ಟರು. ಹೊರಗಡೆ ನನ್ನ ತಮ್ಮ ಬೇರೆ ಕಾಯ್ತಾನೆ. ತಮ್ಮ ಅಲ್ಲ, ಏನಪ್ಪ ಅವನು, ನಮ್ಮ ದೊಡ್ಡಮ್ಮನ ಮಗನ ಮಗ. ಏನಾಗ್ಬೇಕು ನನಗೆ ಮಗ, ಮಗನೇ ಆಗ್ಬೇಕು ನನಗೂ. ಎಷ್ಟು ದೊಡ್ಡ ಮಗ ಇದನ್ನು ತೋರಿಸ್ತಾನೆ ಬನ್ನಿ, ತೋರಿಸ್ತೀನಿ ಬನ್ನಿ. ಪಾಪ ಅವನು ಆಗಲೇ ಬಂದ, ಐದು ಗಂಟೆಯಿಂದ ಕಾಯ್ತಾನೆ ಹೊರಗಡೆ, ಚಿಕ್ಕಪ್ಪ ಚಿಕ್ಕಪ್ಪ ಅಂತ. ಒಳ್ಳೆ ಆಯ್ತು, ಹಳ್ಳಿ ಕಿಳಿಸ್ತಿದೆ ಇವಾಗ ಸರಿಯಾಗಿ. ಲೇಸೆಲ್ಲ ನಾನು ತಿನ್ನೋಕ್ಕೆ ಮನ್ಸಾಗಲ್ಲ, ಹೊಟ್ಟೆ ಸಿಕ್ಕಾಪಟ್ಟೆ ಹಸಿತೈತಲ್ಲ. ಹ್ಞೂ ಸಖತ್ತಾಯ್ತು. ಖಾಲಿನೇ ಆಗೈತೆ, ಏನಿದೆ ಇದರಲ್ಲಿ? ನಮ್ಮ ಆಫೀಸಲ್ಲಿ ಎಷ್ಟು ಇಷ್ಟಿಷ್ಟು ಬಿದ್ದಿರ್ತವೆ, ತಿನ್ನೋಕ್ಕೆ ಇದಾಗಲ್ಲ ನಮಗೆ. ಸುಮ್ಮನೆ ತಿನ್ಕೊಡೋಣ, ಯಾಕೆ ಬೇಕು ಸುಮ್ಮನೆ ನಂಬಿಕೆ. ಚೆಕ್ ಮಾಡಲ್ಲ, ಲೇಟ್ ಆಗಿಬಿಡುತ್ತೆ, ಇಷ್ಟೊತ್ತಿಗೆ ಬಂದಿರ ಅಂತ ಬೈತಾ ಇದ್ದ. ಆಮೇಲೆ ಅದೇನು ಮನ್ಸಾಯ್ತೇನೋ ಗೊತ್ತಿಲ್ಲ, ಫುಲ್ ಎಲ್ಲ ಐಟಮ್ ಚೆಕ್ ಮಾಡ್ದ. ನನಗೆ ಗೊತ್ತಿಲ್ಲ, ನಂಗೆ ಹೊರಗಡೆ ಇರಿ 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 ಅಂತ ಅರ್ಧ ಗಂಟೆ, ಅರ್ಧ ಮುಕ್ಕಾಲು ಗಂಟೆ ಕಾಯಿಸಿದ್ರು. ನೋಡಿದ್ರೆ ಐಟಮ್ ಎಲ್ಲ ಚೆಕ್ ಮಾಡ್ತಾ ಕೂತ್ಕೊಂಡು ಹೇಳಿದ್ರು ನಾನು ಹೋಯ್ತಿದ್ನಪ್ಪ. ಅದ್ರಲ್ಲಿ ನಾಲ್ಕು ರೋಲ್ ಎಕ್ಸ್ಟ್ರಾ ಐತೆ, ನನಗೆ ಅಲ್ಲೇ ಹೇಳಿದ್ರು ನಾಲ್ಕು ರೋಲ್ ಎಕ್ಸ್ಟ್ರಾ ಐತೆ, ರಿಟರ್ನ್ ಕೊಟ್ಟರೆ ತಗೊಬನ್ನಿ, ಇಲ್ಲಾಂದ್ರೆ ಅಲ್ಲೇ ಬಿಟ್ಬಿಟ್ಟು ಬನ್ನಿ ಅಂತ ಹೇಳಿದರು. ಹಾಂ, ನನ್ನ ಹತ್ರ ಕೇಳೇ ಏನು ಹೇಳೇನೋ ಎಲ್ಲ ಕರೆಕ್ಟಾಗಿದೆ ಕರೆಕ್ಟಾಗಿದೆ ಅಂದರೆ ನಾಲ್ಕು ರೋಲ್ ಎಕ್ಸ್ಟ್ರಾ ಇರ್ಬೇಕಂತಲ್ಲ ಅಂತಂದರೆ, ಹ್ಞೂ ನಾಲ್ಕಿದೆ ಅಂತಂತಾರೆ. ಆಮೇಲೆ ಆ ಹುಡುಗನಿಗೆ ಫೋನ್ ಮಾಡಿ
ಎಲ್ಲಿದ್ಯಾ ಅಣ್ಣ?
ఈడే బయట గేట్ దగ్గర
గేట్ దగ్గర ఆడప్ప కనపడతాను లేదు, వచ్చేస్తే కదా నేను.
అంత వస్తే ఏడున్నారు మీరు?
ఇక్కడ వస్తే ఒకే నిమిషము.
రండి.
ಗೇಟಲ್ಲಿ ಕಾಯ್ತವನೆ, ಬನ್ನಿ ಅವನ್ನ ಕಳಿಸ್ಬಿಟ್ಟು ಆಮೇಲೆ ಸಿಗ್ತೀನಿ. ನೋಡಿ, ಅವ್ರದ್ದು ಒಂದು ಟಾಟಾ ಏಸ್ ಐತೆ. ಅವರ ಇವರೇ ಬಂದಿದ್ರು, ನಮ್ಮ ನಮ್ಮಣ್ಣ ದೊಡ್ಡಮ್ಮನ ಮಗ. ಅವ್ರು ಹಿಂಗೆ ಹೋಗ್ತಾ ಇದ್ರಂತೆ ಮದನ್ ಮದನ್ಪಲ್ಲಿಗೆ ಹೋಗಿ ಹಂಗೆ ಪಿಕಪ್ ಮಾಡ್ಕೊಂಡು ಹಂಗೆ ಹೋಯ್ತವ್ರೆ. ನಾವು ಇಲ್ಲಿಂದ ಯೂ ಟರ್ನ್ ಮಾಡ್ಕೊಂಡು ಹೋಗ್ತಾ ಇರೋದೆ. ನಿಮಿಷ ಗುರು, ಇಲ್ಲಿ ಹೆಂಗಂದ್ರೆ ಹಂಗೆ ತೋರ್ತಿರ್ತಾರೆ. ಯಾ ಹಸ್ರಾವು ನೋಡಿ ಎಷ್ಟು ನೀಟಾಗಿ ಕಾಣಿಸ್ತೈತೆ. ಇನ್ನೇನು ಹತ್ತಿಸ್ಬೇಕಿತ್ತು, ಹಿಂಗೆ ತಪ್ಪಿಸ್ದೆ. ಜಿಗಿತದ್ ಗುರು, ಇದು ಬೇರೆ ಇಲ್ಲಿ ಹೋಗ್ತೈತ್ ನೋಡಿ. ಹತ್ತಿಸ್ಬೇಕಿತ್ತು, ಸರಿಯಾಗಿ ತಪ್ಪಿಸ್ದೆ. ಹೋಗ್ ಸೈಡ್ಗೆ ಹೋಗ್, ಹೋಗ್ ಸೈಡ್ಗೆ ಹೋಗ್, ಹೋಗ್ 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 ಹೋಗ್. ಇವತ್ತೇನೋ ಪ್ರಾಣಿಗಳು ಸಿಗ್ತವೆ. ಹೋಯ್ತು, ಅಲ್ಲಿ ಬಸ್ ಗಿಸ್ ಹತ್ತಿಸ್ಬಿಡ್ತಾನೆ ನಮ್ ಗಜನ. ಇಲ್ಲೇ ಸೈಡ್ಗೆ ಹಾಕ್ಬಿಟ್ಟು ನೋಡ್ದೆ, ಇನ್ನೇನ್ ತಲೆ ಮೇಲೆ ಹತ್ತಿಸ್ಬೇಕಿದ್ ರೋಡ್ ಮೇಲೆ ನಿಂತಿತ್ತ ಅದು, ರೋಡ್ ಮೇಲೆ ನಿಂತಿತ್ತದು. ತಪ್ಪಿಸದ್ನಪ್ಪ ಹೆಂಗ. ಬೆಳಗ್ಗೆಯಿಂದ ಎರಡು ಜೀವ ಉಳಿಸ್ಬಿಟ್ಟಿದೀನಿ. ಸೈಡಿಗೆ ಹಾಕ್ಬಿಟ್ಟು ಸೈಡಿಗೆ ತಳ್ದೆ, ಹೋಯ್ತು. ಅಬ್ಬಾ. ಅಲ್ಲಿಂದ ಮುಗಿಸ್ಕೊಂಡು ಬಂದೆ. ಕರೆಕ್ಟಾಗಿ ಈಗ ಎಲ್ಲಿದ್ದೀನಿ ಅಂದ್ರೆ ಹೊಸಕೋಟೆ, ಹೊಸಕೋಟೆ ಫ್ಲೇವರ್ ಇಲ್ಲೇನ್ ಕಾಣಿಸ್ತೈತಲ್ಲ ಹೊಸಕೋಟೆ ಫ್ಲೇವರು. ಇಲ್ಲಿಂದ ಬರೀ ಇರೋದು ಇಪ್ಪತ್ತ ಏಳು ಕಿಲೋಮೀಟರ್ಗೆ ಒನ್ ಅವರ್ ಏಳು ನಿಮಿಷ ತೋರಿಸ್ತೈತೆ. ಎಲ್ಲಿ ಜಾಮ್ ಐತೆನೋ ಗೊತ್ತಿಲ್ಲ. ಜಾಮ್ ಏನು ಅಷ್ಟೊಂದು ಜಾಮ್ ಏನಿಲ್ಲ, ಆದ್ರೆ ಅದು ಬಿಡಿ, ಅದು ಮಾಮೂಲಿ ಸಿಟಿ ಒಳಗಡೆ. ಇನ್ನೊಂದು ಏನಪ್ಪಾ ಅಂದ್ರೆ ಕರೆಕ್ಟಾಗಿ ಎಷ್ಟು ಕಿಲೋಮೀಟ್ರ್ ಗೊತ್ತಾ? ಇನ್ನೂರ ಇನ್ನೂರ ಹದಿನಾಲ್ಕು ಕಿಲೋಮೀಟ್ರು. ಅಂದ್ರೆ ಡೀಸೆಲ್ ಹಾಕಿಸ್ ಹಾಕ್ಸಿದ್ಮೇಲೆ ಇನ್ನೂರ ಹದಿನಾಲ್ಕು ಕಿಲೋಮೀಟ್ರ್ ಹೋಗಿ ಹೋಗಿದ್ದೀನಿ. ಒಂದೇ ಒಂದು ಪಾಯಿಂಟ್ ಇಳ್ದಿದೆ. ಏನಪ್ಪ ಇಷ್ಟೊಂದು ಮೈಲೇಜ್ ಬಂದ್ಬಿಟ್ಟಿದೆ ಅಂದ್ರೆ ಅರವತ್ತು ದಾಟಿಲ್ಲ ಈ ಟ್ರಿಪ್. ನಾನು ಬೇಕು ಬೇಕು ನೋಡೋಣ, ಈ ಸ್ಪೀಡ್ ಹೋಗಕ್ಕೂ ಮನ್ಸಿರ್ಲಿಲ್ಲ, ಮತ್ತೆ ಇನ್ನು ನೋಡೋಣ ಚೆಕ್ ಮಾಡೋಣ ಅರವತ್ತರಲ್ಲಿ ಹೋದ್ರೆ ಎಷ್ಟು ಬರ್ಬೋದು ಅಂತ. ಸಿಕ್ಕಾಪಟ್ಟೆ ಬಂದಿದೆ. ಇನ್ಮೇಲೆ ಹಿಂಗೆ ಮೇಂಟೈನ್ ಮಾಡ್ಬೇಕು ಅನ್ಕೊಂಡಿದೀನಿ. ಏನ್ ಎಂಬತ್ತರಲ್ಲಿ ಹೋದ್ರೆ ಇದಕ್ಕೆ ಅದಕ್ಕೆ ಒಂದ್ ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಬೇಗ ಹೋಗ್ತೀವಿ ಅಷ್ಟೇ. ಅರವತ್ತರಲ್ಲಿ ಹೋಗಿರೋದಕ್ಕೆ ನೋಡಿ ಇನ್ನೂ ಎಷ್ಟು ಹೆಚ್ಚು ಕಮ್ಮಿ ಬೇಜಾನ್ ಆಯ್ತು. ಅರ್ಧ ಟ್ಯಾಂಕ್ ಖಾಲಿ ಆಗ್ಬಿಡೋದು ಇನ್ನೂರು ಕಿಲೋಮೀಟರ್ಗೆ. ಅರ್ಧ ಟ್ಯಾಂಕ್ ಅಂದ್ರೆ ಇನ್ನು ಎರಡು ಪಾಯಿಂಟು. ಇನ್ನೇನು ಇಲ್ಲಿಂದ ಸಿಟಿ ಒಳಗಡೆ ಹೋದ್ರೆ ಗೊತ್ತಲ್ಲ ಮಾಮೂಲಿ ಇನ್ನೊಂದು ಪಾಯಿಂಟ್ ಹಿಡಿಯುತ್ತೆ.
ಆದ್ರೂನು ನಾನು ಇಷ್ಟೊಂದು ಮೈಲೇಜ್ ಎಲ್ಲ ಉಳ್ಸಿರ್ತೀನಿ, ಸಿಟಿ ಒಳಗಡೆ ಹೋಯ್ತೆ ಎಲ್ಲ ಉಣ್ಕೊಂಡು ಹೋಗ್ಬಿಡ್ತದೆ. ಮತ್ತೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದ್ರೂ ಹೇಳ್ಬೇಕಂತಿದ್ರೆ ಕಮೆಂಟ್ ಮಾಡಿ. ಓಕೆ, ಬಾಯ್ ಬಾಯ್. ಹತ್ತು ಗಂಟೆಗೆ ಹೋಗ್ತೀನಿ ಕರೆಕ್ಟಾಗಿ.